Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜ್ಯ ರಾಜಕೀಯದಲ್ಲಿ Honey Trap ಬಾಂಬ್ ಮತ್ತೆ ಸ್ಫೋಟವಾಗಿದೆ. ಮೊದಲ ವಿಕೆಟ್ ಪತನಕ್ಕೆ ಪ್ರಯತ್ನ ಅಂತ Satish Jarkiholi ಹೇಳುವ ಮೂಲಕ ಹನಿ ಕಹಾನಿ ಅಸಲಿಯತ್ತನ್ನ ಒತ್ತಿ ಹೇಳಿದ್ದಾರೆ. ಶಾಸಕ Munirathna ಒಂದು ಹೆಜ್ಜೆ ಮುಂದೆ ಹೋಗಿ ನೇರವಾಗಿ ಡಿಕೆ ವಿರುದ್ಧ ಆರೋಪ ಮಾಡಿದ್ದಾರೆ.
ಹನಿ ಟ್ರ್ಯಾಪ್ನಲ್ಲಿ ಬೀಳಿಸ್ಬೇಕು, ಅವರು ರಾಜಕೀಯ ತೇಜೋವಧೆ ಮಾಡಬೇಕು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ ಫಸ್ಟ್.
ಇಲ್ಲ, ಒಬ್ಬರೇ ಎರಡು ಸಾರಿ ಅಟೆಂಪ್ಟ್.
ನೀವು ಸುಳ್ಳು ಕೇಸ್ ಹಾಕಿದ್ರೆ ನೀವು ಹುಳ ಬಿಸಾಯ್ತೀರಿ.
Honey trap bomb, pen drive, blackmail. Honey trap ಎಂಬ ಭೂತ ರಾಜ್ಯದ ರಾಜಕೀಯ ಪಡಸಾಲೆಯಲ್ಲಿ ಬಿರುಗಾಳಿ ಸೃಷ್ಟಿಸಿದೆ. ಸಚಿವರು ಹಾಗೂ ಕೇಂದ್ರದ ಮುಖಂಡರಿಗೂ Honey Trap ಮಾಡಲಾಗಿದೆಯಂತ ಸಚಿವರೇ ಗಂಭೀರ ಆರೋಪ ಮಾಡ್ತಿದ್ದಾರೆ. ಮೊದಲ ವಿಕೆಟ್ ಪತನಕ್ಕೆ ಪ್ರಯತ್ನ ಎಂದ ಸತೀಶ್. Honey Trap ಬಗ್ಗೆ ಸಚಿವ Satish Jarkiholi ಸ್ಫೋಟಕ ಹೇಳಿಕೆ ನೀಡಿದ್ರು. ಸಚಿವರ ಮೇಲೆ ಎರಡು ಬಾರಿ ಹನಿ ಟ್ರ್ಯಾಪ್ಗೆ ಯತ್ನವಾಗಿದೆ, ಮೊದಲ ವಿಕೆಟ್ ಪತನ ಮಿಸ್ ಆಗಿದೆ ಅಂದ್ರು.
ಇಬ್ರಿಲ್ಲ, ಒಬ್ಬರೇ ಎರಡು ಸಾರಿ ಅಟೆಂಪ್ಟ್ ಮಾಡಿದ ಅಂತ ಹೇಳಿದೆ. ಇಬ್ಬರಲ್ಲ, ಒಬ್ಬರೇ ಸಚಿವರಿಗೆ ಎರಡು ಸಾರಿ ಅಟೆಂಪ್ಟ್ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಘರ್ಷಣೆನೂ ಕೂಡ ಆಗಿದೆ, ವಾದ ವಿವಾದ ಕೂಡ ಆಗಿದೆ. ರಾಜಕೀಯದಿಂದ ಅವ್ರನ್ನ ನಿರ್ನಾಮ ಮಾಡಬೇಕಂತ ಏನೇನೋ ವಿಚಾರಗಳಿಂದ ಮಾಡುವಂಥ ಪ್ರಯತ್ನ ಆಗಿದೆ. ಅಷ್ಟು ಕೆಳಮಟ್ಟಕ್ಕೆ ಹೋಗಿದ್ದು ರಾಜಕೀಯ ಈಗ. ಸೊ ಈಗಿನ ನಮ್ಮ ಸರ್ಕಾರದಲ್ಲಿ ಇದು ಮೊದಲನೇ ವಿಕೆಟ್ ಬೀಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದ್ರೆ ಬೀಳ ಬಿದ್ದಿಲ್ಲ ಅದು. ಸೊ ಪ್ರಯತ್ನ ಅಂತ ಆಗಿದೆ. ಸೊ ಇದು ಕಡಿವಾಣ ಆಗಬೇಕು.
ಬೆಂಗಳೂರಿನಲ್ಲಿ Honey Trap ಟೀಮ್ ಇದೆ, ಯಾರು ಅನ್ನೋದು ಗೊತ್ತಿದೆ.
ನಿಮಗೂ ಗೊತ್ತಿದೆ ಯಾರಂತ, ನಿಮಗೂ ಗೊತ್ತಿದೆ. ಆದರೆ ಆ ಅವರೇ ಮುಂದೆ ಬಂದು ಕ ದೂರು ಕೊಟ್ಟರೆ ಅದಕ್ಕೆ ಆಮಾಗ ಹೇಳಲಿಕ್ಕೆ ಬರ್ತದೆ. ಇದು ಕಚೇರಿಯಲ್ಲಿ ಕೂಡ ಆಗಿದೆ, ಅವ್ರ ಮನೆಯಲ್ಲಿ ಕೂಡ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಟೀಮೇ ಇದೆ, ಅದು ರೆಡಿ. ಇಂಥದ್ದನ್ನು ಯಾವುದಕ್ಕೆ ಅವ್ರು ಶಿಕ್ಷಾಕ್ಷಿಗಳು ನಿರಂತರವಾಗಿ ಟೀಮ್ ಕೆಲಸ ಮಾಡ್ತಾ ಇದೆ ಬೆಂಗಳೂರಲ್ಲಿ.
ಸತೀಶ್ ಜಾರಕಿಹೊಳಿ ಟಿವಿ ನೈನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆ ನೀಡುತ್ತಿದ್ದಂತೆ ಈ ವಿಚಾರ ಸದನದಲ್ಲೂ ಪ್ರಸ್ತಾಪವಾಯಿತು.
ಇವತ್ತು ನಮ್ಮ ಸಹಕಾರಿ ಸಚಿವರ ಮೇಲೆ ಕೆಲವೊಂದು ಮಾಧ್ಯಮಗಳಲ್ಲಿ ಈ Honey Trap ಅನ್ನುವಂಥದ್ದೇನು ನಡೀತಾ ಇದೆ.
ಆಯ್ತು, ಅದೆಲ್ಲ ಬಿಟ್ಟು ಬಿಡಿ ಸಬ್ಜೆಕ್ಟ್. ಈಗ ಈಗ ಬನ್ನಿಗ.
ಡಿಕೆಶಿ Honey Trap ಟೀಮ್ ಮಧ್ಯರಾತ್ರಿ ಎರಡು ಗಂಟೆಗೆ ಮೀಟಿಂಗ್. ಸದನದಲ್ಲಿ Honey Trap ವಿಚಾರ ಬಯಲಾಗ್ತಿದ್ದಂತೆ Munirathna ನೇರ ನೇರವಾಗಿ ಡಿಕೆಶಿ ವಿರುದ್ಧ ಆರೋಪ ಮಾಡಿದ್ದಾರೆ.
ನಾನು ರೇಪ್ ಮಾಡಿದ್ರೆ ನಾನು ಸರ್ವನಾಶ ಆಗಿ ಹೋಗ್ತೀನಿ, ನಾನು ಹುಳ ಬಿಸಾಯ್ಬೇಕು. ನೀವು ಸುಳ್ಳು ಕೇಸ್ ಹಾಕಿದ್ರೆ ನೀವು ಹುಳ ಬಿಸಾಯ್ತೀರಿ. ಇನ್ನು ಮುಂದಕ್ಕಾದ್ರೂ DK Shivakumar ನೀವು ಬುದ್ಧಿ ಕಲ್ತ್ಕೊಂಡು ಜನಸೇವೆ ಕಡೆ ಗಮನ ಕೊಡಿ. ಈ Honey Trap ಟೀಮ್ಗಳು ಸಾಕ್ತಾ ಇದ್ದೀರಲ್ಲ, ರಾತ್ರಿ ಎರಡು ಗಂಟೆಗೆ ಮೀಟಿಂಗ್ ಮಾಡೋದು, ಅದನ್ನ ಬಿಟ್ಬಿಟ್ಟು ಜನಸೇವೆ ಕಡೆ ಗಮನ ಕೊಡಿ. ನಿಮ್ಮ Honey Trap ಟೀಮ್ ಯಾರು ಅನ್ನೋದು ನನಗೆ ಗೊತ್ತಿದೆ.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪ್ರಕರಣವನ್ನ ಸಿಬಿಐ ತನಿಖೆಗೆ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ.
ಸಹಕಾರಿ ಸಚಿವರು ಇವತ್ತು ಬಹಿರಂಗವಾಗಿ ಸದನದ ಒಳಗಡೆನೂ ಕೂಡ ಹೇಳಿಕೆಯನ್ನು ನೀಡಿದ್ದಾರೆ. Satish Jarkiholi ಸಚಿವರು ಕೂಡ ಹೇಳಿಕೆಯನ್ನು ನೀಡಿದ್ದಾರೆ. ಬೇರೆ ಬೇರೆ ಪಕ್ಷದ ರಾಷ್ಟ್ರೀಯ ನಾಯಕರ ಮೇಲೂ ಕೂಡ ಆಗಿದೆ ಅನ್ನೋ ಮಾತನ್ನ ಸ್ವತಃ ರಾಜಣ್ಣವರು ಕೂಡ ಹೇಳಿರೋದ್ರಿಂದ ಇದನ್ನು ಯಾ ಇದರ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಅವರೇ ಬಹಿರಂಗ ಪಡಿಸ್ಬೇಕು.
ಇನ್ನು ಟ್ವಿಟರ್ ಮೂಲಕ ವಾಗ್ದಾಳಿ ನಡೆಸಿರೋ ವಿರೋಧ ಪಕ್ಷದ ನಾಯಕ ಅಶೋಕ್, ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ Honey Trap ಸದ್ದು ಜೋರಾಗಿದೆ ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಸಹ ಟ್ವೀಟ್ ಮೂಲಕ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದು, ಸ್ವಪಕ್ಷೀಯರೇ ವಿಧಾನಸೌಧದಲ್ಲಿಯೇ ಮಾನ ಹರಾಜು ಹಾಕಿದ್ದಾರೆ ಅಂತ ಕುಟುಕಿದ್ದಾರೆ. ಇದೇ ವಿಚಾರವಾಗಿ ಸಚಿವ ರಾಜಣ್ಣ ಪುತ್ರ ರಾಜೇಂದ್ರ ಎರಡು ತಿಂಗಳಿನಿಂದ ನಮ್ಮ ತಂದೆಗೆ, ಆರು ತಿಂಗಳಿನಿಂದ ನನಗೆ Honey Trap ಮಾಡಲು ಪ್ರಯತ್ನ ನಡೆಯುತ್ತಿದೆ ಅಂತ ಆರೋಪಿಸಿದ್ದಾರೆ.
ಅಲ್ಲ, ಇವತ್ತು Honey Trap ಆಗ್ತಾ ಇದೆ ಅಂತ ಮಾತನ್ನ ಇವತ್ತು ಸದನದಲ್ಲಿ ಅವರು ಒಪ್ಕೊಂಡಿದ್ದಾರೆ. ಸೊ ಹನಿ ಟ್ರ್ಯಾಪಲ್ಲಿ ಅವ್ರನ್ನೂ ಮಾಡ್ತಾ ಇದ್ದಾರೆ, ನನ್ನನ್ನು ಮಾಡಬೇಕು ಅಂತ ಪ್ರಸ್ತಾಪ ಇವತ್ತು ನಡೀತಾ ಇರುವಂಥದ್ದು. ತನಿಖೆ ಆಗಬೇಕು ಅಂತ ಹೇಳಿದರೆ ಅದು ತನಿಖೆ ಆಗಲಿ.
ಇನ್ನು ಬೆಳಗಾವಿಯಲ್ಲಿ ಮಾತನಾಡಿದ ಸಚಿವ Satish Jarkiholi, KN Rajanna ದೂರು ಕೊಟ್ರೆ ಒಳ್ಳೆಯದು, ಆದಷ್ಟು ಬೇಗ ತನಿಖೆಯಾಗಿ ಇದಕ್ಕೆ ಇತಿಶ್ರೀ ಹಾಡಬೇಕು ಅಂತ ಹೇಳಿದ್ದಾರೆ.
ಇದೇನೋ ಒಂದು ಈ ಥರ ಮಾಡೋದ್ರಿಂದ ಸೊ ಅವ್ರ ಇಡೀ ಪೊಲಿಟಿಕಲಿ ಕ್ಯಾರಿಯರ್ ಕೊಲ್ಯಾಪ್ಸ್ ಆಗ್ತದೆ. ಸೊ ಅದಕ್ಕೆ ತನಿಖೆ ಆಗಲೇಬೇಕು. ಇದು ಯಾರಿದ್ದಾರೆ ಹಿಂದೆ ಹೊರಗೆ ಬರಲೇಬೇಕು.
ಇನ್ನು D C M D K Shivakumar honey trap ಆಗಿದ್ರೆ ಪೊಲೀಸರಿಗೆ ಮೊದಲು ಕಂಪ್ಲೇಂಟ್ ಕೊಡ್ಲಿ ಅಂತ ಹೇಳಿದ್ದಾರೆ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ ಫಸ್ಟ್. ಯಾರು ಇದ್ರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಬರ್ದು ಕೊಡ್ಲಿ, ಯಾರು ಇದ್ರೆ ತನಿಖೆ ಮಾಡಿಸೋಣ.
ಅದೇನೇ ಹೇಳಿ, ರಾಜ್ಯ ರಾಜಕೀಯದಲ್ಲಿ ಸಚಿವರಿಗೆ Honey Trap ಮಾಡಲು ಯತ್ನಿಸಿರೋದು ಪ್ರಳಯವನ್ನೇ ಸೃಷ್ಟಿಸಿರೋದಂತೂ ಸತ್ಯ. Bureau report, T V nine.